ಹೇ ಆ ಚೂರು ಬದಲಾಗೋ ವೈರಿ ಪಡೆಯನ್ನು ಬೇಗ ಸಂಹರಿಸೋ.
ಹಾ, ಎಷ್ಟು ಬೇಗ ಬಂದೆಯಲ್ಲೋ ಮಹೇಂದ್ರ.
ಲಕ್ಷ್ಯವಿಟ್ಟು ಕೆಲಸ ಮಾಡಬೇಕೆನ್ನುವವನು ವಿಷಯ ತಿಳಿಯಬೇಕೆಂದರೆ ಲೇಟ್ ಮಾಡೋದಿಲ್ಲ.
ಹಾ ಮಹೇಂದ್ರ, ಡ್ರಿಂಕ್ಸ್ ಮಾಡೋಣ ಬಾ.
ನೋ, ಕೆಲಸದ ಮುಂಚೆ ಅದು ಎಲ್ಲ ಸರಿಯಲ್ಲ.
ಎಂದು ಚಕ್ರವರ್ತಿಯ ಬರ್ತ್ಡೇ, ಅದಕ್ಕೋಸ್ಕರ ಐಬಿಯಲ್ಲಿ ಆತನ ಪಾರ್ಟಿ. ಅಲ್ಲಿ ರಾತ್ರಿ ಎಲ್ಲರೂ ನಕ್ಕು ನಲಿಯುತ್ತಿರುವಾಗ ಅವನ ಮನೆಗೆ ನುಗ್ಗಿ ಹಣ ಬಂಗಾರ ದೋಚಿಕೊಂಡು ಬರುವ ಧೈರ್ಯ ನಿನ್ನಲ್ಲಿದೆಯಾ?
ನನ್ನ ಧೈರ್ಯದ ಬಗ್ಗೆ ಪರೀಕ್ಷಿಸಬೇಡ ರಾವ್ ಬಹದ್ದೂರ್. ರಾಮಾಯಣದಲ್ಲಿ ರಾವಣ ಸೀತೆಯನ್ನು ಕದ್ದೊಯ್ದಾಗ ಶ್ರೀರಾಮನ ಶಿಷ್ಯ ಹನುಮ ಲಂಕಕ್ಕೆ ಹಾರಿ ಹೋಗಿ ಸೀತೆಯನ್ನು ಕರೆದುಕೊಂಡು ಬಂದಂತೆ ಈ ಕಲಿಯುಗದಲ್ಲಿ ಹದ್ದಿನಂತೆ ಹಾರಿ ಹೋಗಿ ಆ ಚಕ್ರವರ್ತಿಯ ಅರಮನೆ ಹೊಕ್ಕು ಅವರ ಶ್ರೀಮಂತಿಕೆಯನ್ನು ಕದ್ದು ಅವರ ಅರಮನೆಯನ್ನು ಸುಟ್ಟು ಬರದಿದ್ದರೆ ನಾನೇಕೆ ಮಹೇಂದ್ರನಾಗಿ ಮೆರೆಯಬೇಕು? But one condition.
ಯಾವ ಕಂಡೀಷನ್?
ನಿನ್ನ ತಂಗಿ ಧನಲಕ್ಷ್ಮಿ ನನ್ನ ಎನ್ನುವುದು ನನಗೆ ತಿಳಿಸದೇ ಇರುವುದು ನಿನ್ನ ತಪ್ಪು. ಮತ್ತೆ ನಾನು ಅವಳನ್ನು ಪ್ರೀತಿಸಿದ್ದು ನನ್ನ ತಪ್ಪು. ನಿನ್ನ ತಂಗಿಗೆ ಹಿಡಿದಿರುವ ಪ್ರೀತಿ ಎಂಬ ಹುಚ್ಚನ್ನು ಬಿಡಿಸಲು ನೀನು ಒಪ್ಪು.
ಅದನ್ನು ನಾನು ವಿಚಾರ ಮಾಡುತ್ತೇನೆ.
ಮಿಸ್ಟರ್ ರಾವ್ ಬಹದ್ದೂರ್, ಹೆಣ್ಣು ಹೊಣ್ಣು ಮಣ್ಣು ಇವು ಮೂರು ಒಂದೇ ಜಾತಿಗೆ ಸೇರಿರುತ್ತವೆ. ಮನುಷ್ಯನಲ್ಲಿ ಸೇಡೆಂಬುದಾಗಲಿ, ಕೊಲೆ, ಸುಲಿಗೆ ಇವಕ್ಕೆಲ್ಲ ಕಾರಣ ಅವು ಆ ಹೆಣ್ಣೆ ಎಂದು ಮರೆಯಬೇಡ.
ನಾ ಸಾಕಿದ ನಾಯಿ ನನಗೆ ಪಾಠ ಕಲಿಸುವುದೇ? ಹೇ, ಇಷ್ಟೊತ್ತಿಗೆ ನಿನ್ನ ಹೆಣ ಎಲ್ಲಿರ್ತಿತ್ತೋ ಏನೋ. ಆದರೇನು ಮಾಡುವುದು, ಅದೆಲ್ಲ ನನಗೆ ಗೊತ್ತು.
ಗೊತ್ತಿದೆ ಎಂದು ದಡ್ಡತನದಿಂದ ನಿನ್ನ ತಂಗಿ ನನ್ನನ್ನು ಕೆಣಕಲು ಬಂದರೆ ಅದಕ್ಕೆ ನಾನೇ ಕಾರಣನೆಂದು ತಿಳಿಯಬೇಡ. ಮುಗಿಲೆತ್ತರಕ್ಕೆ ಹಾರುವ ನಿನ್ನ ಘನತೆ ಗೌರವ ಹಾರುವ ಹಕ್ಕಿಯ ರೆಕ್ಕೆ ಕತ್ತರಿಸಿ ನೆಲಕ್ಕೆ ಬಿದ್ದು ಮಣ್ಣು ಪಾಲಾದಿತೆಂದು ತಿಳಿದು ಈ ಮಹೇಂದ್ರನನ್ನು ಕೆಣಕಲು ಬರಬೇಡ. ಈ ಮಹೇಂದ್ರ ಒಂದು ವೇಳೆಯಲ್ಲಿ ಮಹೇಂದ್ರನಾಗಿದ್ದರೆ ಮತ್ತೊಂದು ವೇಳೆಯಲ್ಲಿ ಸೇಡಿನ ತೆರೆಗಳನ್ನೇ ನನ್ನ ತಲೆಯಲ್ಲಿ ತುಂಬಿಕೊಂಡಿರುವ ಹಠ ತೊಟ್ಟ ಘಟ ಸರ್ಪವಾಗಿರುತ್ತೇನೆ. ನೆನಪಿಟ್ಕೋ, ಬರ್ತೇನೆ.
ಹೊಟ್ಟ ತೊಟ್ಟ ಕಟ್ಟ ಸರ್ಪ. ಲೇ, ಬೆಂಕಿಯಲ್ಲಿ ಸುಟ್ಟು ಸಾಯುತ್ತಿರುವ ಕುಣ್ಣಿ ನೀನು. ನೀನು ಹೊಟ್ಟ ತೊಟ್ಟ ಕಟ ಸರ್ಪವಾದರೆ ನಾನೊಬ್ಬ ಕೆಟ್ಟ ಕಾಳಿಂಗ ಸರ್ಪವಿದ್ದಂತೆ. ಮಹೇಂದ್ರ, ನಿನಗೆ ಸಾವು ಸಮೀಪಿಸಿದಂತೆ ಕಾಣುತ್ತಿದೆ ಮಗನೇ. ಅದಕ್ಕೋಸ್ಕರ ನೀನು ಈ ರಾಮಬಹದ್ದೂರ ತಂಗಿಯನ್ನು ಪ್ರೀತಿಸುತ್ತಿರುವೆ. ಕೊತ್ತೆ, ಇನ್ನೊಂದು ಸಾರಿ ರಾಮಬಹದ್ದೂರ ತಂಗಿಯನ್ನು ಮುಟ್ಟಿದ್ದೆ ಆದ್ರೆ ನಿನ್ನನ್ನು ಸಿದಿಗಿ ಕಟ್ಟಿ ಸೂಡು ಕಾಡಕ್ಕೆ ಕಳಿಸಿಬಿಡುತ್ತೇನೆ.
ಸಾವುಕಾರೆ, ಎಲ್ಲ ಕೆಲಸ ಮಾಡಿ ಮುಗಿಸಿದೀನ್ರಿ.
ಆ ರಾಮೆ ಎಲ್ಲಿ ಹೋಗ್ಯಾನ?
ಅವನನ್ನು ನೀವೇ ತೋಟಕ್ಕೆ ಕಳಿಸಿದಿರಲ್ಲ ಸಾವುಕಾರೆ.
ಹಾ, ಒಂದು ಕಪ್ ಕಾಫಿ ತೆಗೆದುಕೊಂಡು ಬಾ.
ಆಯ್ತು ಸಾವುಕಾರೆ.
ಸಲಾಮ್ ಪದನಿ, ಸಲಾಮ್.
ಹಾ, ಮಾಡಿದಂಗಾತು.
ಯಾರೇ ಮೂಲಂಗಿ ಇವನು?
ಇವರು ರಾಮ್ ಬಹದ್ದೂರ್ ಅಂತ್ರಿ, ಭಾಳ ಸೊಕ್ಕಿನವರಿ. ರೊಕ್ಕವು ಸೊಕ್ಕ ಬಿ ಭಾಳ ಅದ್ರಿ ಅವನ ಬಲ್ಲಿ.
ಅವರ ನಿಮ್ಮದು ಇವರಿಗೆ ಕೊಡ್ರಿ.
ಏನು?
ಆಣ ಪತ್ರಿಕೆ ರೀಪ.
ಹಾ ಹಾ, ನೀವು ಬಂದ ಕೆಲಸ. ಚಿದಾನಂದ, ಇನ್ನೆರಡು ಕಪ್ ಕಾಫಿ ತೆಗೆದುಕೊಂಡು ಬಾ.
ಪರವಾಗಿಲ್ಲ ನೋಡಿ, ಚಕ್ರವರ್ತಿಯ ಬರ್ತ್ಡೇ ಪಾರ್ಟಿ ಇಂದು ರಾತ್ರಿ 10:30 ಗಂಟೆಗೆ ನೆರವೇರಲಿದೆ. ಅದಕ್ಕೋಸ್ಕರ ಬೇಕಾದವರಿಗೆ ನಾನೇ ಬಾಯ್ ಹ್ಯಾಂಡ್ ಕೊಟ್ಟು ಹೇಳಿ ಬರಲು ಬಂದೆ.
ಅಂದ್ರೆ ನೀವು ಚಕ್ರವರ್ತಿಯವರ ವೈಫೇನು?
ವೈಪು ಅಲ್ಲ ಪೈಪು ಅಲ್ಲ.
ಯಾಕ ನಿಮ್ಮ ಮೌನ ನೀ ಹಾಕಿಲ್ಲೇನ ಇದು? ಅದಕ್ಕ ಹಂಗ ಮಾತಾಡಕತ್ತಾನ ಅಪ್ಪರ್.
ಹಾ, ತಮ್ಮ ಹೆಸರು?
ಮಿಸ್ ಪ್ರಿಯಾಂಕಾ ಅಂತ.
ಅಂದರೆ ನೀವು ಚಕ್ರವರ್ತಿಯನ್ನೇ ಬಯಸಿದಂಗಾಯಿತು.
ಈ ಬಿಲ್ಡಿಂಗ್ ನೋಡಿದ್ರೆ, ಇವನ ದರ್ಪ ನೋಡಿದ್ರೆ ಇವನೇನು ರಾಜ್ಯ ಮನೆತನದ ಸರ್ದಾರ್ನಂತೆ ಕಾಣುತ್ತಾನೆ. ಇವನನ್ನ ನನ್ನ ಮಾತಿನಲ್ಲಿ ಮಗ್ನನಾಗುವಂತೆ ಕೈ ಬಾಂಬಿಟ್ಟು ಇವನ ಚಟ್ಟ ಕಟ್ಟಲೇಬೇಕು. ಆ ಯಾವ ಭಕ್ತರವರೇ, ನಾನದನ್ನೆಲ್ಲ ಮತ್ತೊಮ್ಮೆ ಕೂಡಿದಾಗ ತಿಳಿಸುವೆ.
ಸೋ ನೈಸ್, ಎಷ್ಟು ಬೆಸ್ಟ್ ಕಾಪಿ ಇದೆ ಗೊತ್ತಾ?
ತೂ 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 ತೂ, ಎಂತ ಜರ್ದ್ರ ಚಾರಿ ಇದು, ಎಂತ ಚಾ ಕಾಸನ್ರಿ ಅಪ್ಪ. ನಿಮ್ಮ ಮನೆ ಅಡಿಗೆ ಆಳೇನ್ರಿ ಅವ?
Wow, best copy.
ಒಳ್ಳೆ ಆಳಿದು,
ಬೀಳಿಗೆ ಕ್ರಾಸ್ನ ಹತ್ತಪ್ಲೆ ಹತ್ತಕತ್ತೈತಿ ನೋಡಂದ್ರ.
ಒಳ್ಳೆ ಆಳಿದು.
ಹೌದ್ರಿ
ಬೇರೆ ಯಾರು ಸಿಗ್ಲಿಲ್ವೇ ನಿಮಗೆ? ಇವನಿಗೆ ಸಂಬಳ ಕೊಡೋದಿಲ್ವೇ?
ಲಾಯ್ ಕುಡುಕನ ಮಗನೇ ಚಿದಿಯ, ಮನೆಗೆ ಬಂದ ಅತಿಥಿಗಳ ಜೊತೆ ಹೇಗೆ ನಡೆದುಕೊಳ್ಳಬೇಕೆಂಬ ಪರಿಜ್ಞಾನವಿಲ್ಲವೇ ಮೂರ್ಖನ ಮಗನೇ?
ನಾವಿನ್ನು ಬರ್ತೀವಿ, ನೀವು ತಪ್ಪದೆ ಬನ್ನಿ.
ಆಯ್ತು, ಹೋಗಿ ಬನ್ನಿ. ಏಳಲೇ ಮುದಿಯ ಮೇಲಕ್ಕೆ.
ಸಾವ್ಕಾರಿ, ಕೈ ಮೀರಿ ನಾನು ತಪ್ಪು ಮಾಡಿದ್ದಕ್ಕೆ ನನ್ನನ್ನು ಕ್ಷಮಿಸಿ ಬಿಡಿ ಸಾವ್ಕಾರಿ.
ಲೇ, ಎದುರು ಓದಿಸಿದರೆ ನಿನ್ನನ್ನು ಸೀಳಿಬಿಟ್ಟಡೋ ಬೋಳಿ ಮಗನೇ.
ಸಾವ್ಕಾರಿ, ತಡೆದುಕೊಳ್ಳುವಷ್ಟು ಶಕ್ತಿ ನನ್ನಲ್ಲಿಲ್ಲ. ಅದಕ್ಕೋಸ್ಕರ ಈ ಪಾಪಿ ಮಾಡಿರೋ ತಪ್ಪನ್ನು ಕ್ಷಮಿಸಿ ಬಿಡಿ ಸಾವ್ಕಾರಿ. ನಿಮ್ಮ ಕಾಲಿಗೆ.
ಹೇಳ ಮೇಲಕ್ಕೆ, ಇದು ನಿನಗೆ ಫಸ್ಟ್ ಅಂಡ್ ಲಾಸ್ಟ್ ವಾರ್ನಿಂಗ್. ಇನ್ನೊಮ್ಮೆ ಇದೇ ರೀತಿ ನಡೆದುಕೊಂಡ್ರೆ ಮಗನೇ, ನಿನ್ನ ಕತೆ ಮುಗಿಸಿ ಬಿಡ್ತೇನೆ. ನಡವಳಿಕೆ ಸೊಕ್ಕಿನ ಸೂಳೆ ಮಕ್ಕಳ. ಪ್ರಿಯಾಂಕಾ, ಎಷ್ಟೊಂದು ಪ್ರಿಯಾಗಿರುವೆ, ನೀನಾಗಬಾರದೆ ನನ್ನ ನಲ್ಲೆ. ನಿನ್ನ ಮುಖ ನೋಡಿದರೆ ಆಕಾಶದಲ್ಲಿಯ ನಕ್ಷತ್ರಗಳು ಸಹ ನಾಚಬೇಕು, ಅಂತಹ ಮುಖ ನಿನ್ನದು. ಅಂದು ನೀನು ನಕ್ಕು ನಲಿದು ಹೋದವಳು, ಪ್ರೀತಿಯಿಂದ ಬಂದು ನನ್ನಪ್ಪಬಾರದೆ ನನ್ನ ನಲ್ಲೆ. ಪ್ರಿಯಾಂಕ, ನಿನ್ನ ಯೌವನವೆಂಬ ಹೂ ತೋಟದಲ್ಲಿ ಅರಳಿದ ಗುಲಾಬಿ ಹೂವು ನೀನಾದರೆ, ನೋ ತುಂಬಿಯಾಗಿ ಹಾರಿ ಬಂದು ಮಧು ಹೀರಿ ವಧುವರರು ನಾವಾಗಿ ಕೂಡಿ ಬಾಳಿದರೆ ಸರಿ, ಇರದಿದ್ದರೆ ಅಂಗಳದಲ್ಲಿ ಅರಳಿರುವೆ, ಅರಮನೆಯಲ್ಲಿ ಕಮರಿಸಿ ಬಿಡುವೆ.